ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತು. ಅದೊಂದು ಕಾಲ, ಮದೀನಾದ ಎಲ್ಲಾ ಕಡೆಗಳಲ್ಲೂ ಜಲಕ್ಷಾಮ. ಜನರ ಅಗತ್ಯಗಳಿಗೂ ಬಳಸಲು ನೀರು ಸಾಲುತ್ತಿರಲಿಲ್ಲ. ಆ ಸಮಯದಲ್ಲಿ ಮದೀನಾ ನಗರದಲ್ಲಿ ಇದ್ದದ್ದು ಒಂದೇ ಒಂದು ಬಾವಿ ಮಾತ್ರ. ಅದು ಕೂಡ ಒಬ್ಬ ಯಹೂದಿಯ ಒಡೆತನದಲ್ಲಿತ್ತು. ಆತನು ನೀರಿಗೆ ದುಬಾರಿ ಬೆಲೆ ಹೇಳುತ್ತಿದ್ದನು. ನಮ್ಮ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಬಾವಿಯನ್ನು ಖರೀದಿಸಿ ಜನರ ಉಪಯೋಗಕ್ಕಾಗಿ ಬಿಟ್ಟುಕೊಡುವವರು ಯಾರಿದ್ದಾರೆ ಅವರಿಗೆ ನಾನು ಸ್ವರ್ಗವನ್ನು ಖಚಿತಪಡಿಸುವೆನು ಎಂದು ಘೋಷಣೆ ಮಾಡುತ್ತಾರೆ. ಅಷ್ಟೊಂದು ದುಬಾರಿ ಬೆಲೆಯನ್ನು ನೀಡಿ ಖರೀದಿಸುವಷ್ಟು ಧನಿಕರು ಸ್ವಹಾಬಿಗಳ ಪೈಕಿ ಯಾರೂ ಇರಲಿಲ್ಲ. ಆದರೂ ಕೂಡ ಓರ್ವ ಸ್ವಹಾಬಿಯು ಬಾವಿಯನ್ನು ಖರೀದಿಸಲು ಮುಂದೆ ಬಂದರು. ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ನಾನು ಖರೀದಿಸುವೆನು ಎನ್ನುತ್ತಾ ಮೂವತ್ತೈದು ಸಾವಿರ ದಿರ್ಹಂ ಬೆಲೆಯನ್ನು ನೀಡಿ ಯಹೂದಿಯಿಂದ ಬಾವಿಯನ್ನು ಖರೀದಿಸಿ ಸಾರ್ವಜನಿಕರ ಅಗತ್ಯಕ್ಕಾಗಿ ಬಿಟ್ಟುಕೊಟ್ಟರು. ಈ ಮಹಾದಾನಿ ಯಾರೆಂದು ತಿಳಿಯಿತೇ? ದಾನದ ಬೇಡಿಕೆ ಇಟ್ಟಾಗಲೆಲ್ಲ ಮೊಟ್ಟ ಮೊದಲು ಸಹಾಯ ನೀಡುತ್ತಿದ್ದದ್ದು ಇದೇ ವ್ಯಕ್ತಿಯಾಗಿದ್ದರು. ಅದೇ ನಮ್ಮ ಮೂರನೇ ಖಲೀಫಾ ಉಸ್ಮಾನ್ ಬಿನ್ ಅಫ್ಫಾನ್ ರಳಿಯಲ್ಲಾಹು ಅನ್ಹು. ಅವರು ತನ್ನ ಸಂಪತ್ತಿನ ಹೆಚ್ಚಿನ ಭಾಗವನ್ನು ದೀನಿಗಾಗಿ ವ್ಯಯಿಸಿದರು. ಅಲ್ಲಾಹನು ಅವರ ಬರಕತ್ತಿನಿಂದ ನಮಗೆ ಒಳಿತನ್ನು ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಅಸ್ಸಲಾಮು ಅಲೈಕುಂ.